ನಾನಾಗ್ಲಿ ನಮ್ಮ ಎಲ್ಲ ನಾಯಕರಾಗ್ಲಿ ನಮ್ಮ ರಾಜ್ಯಾಧ್ಯಕ್ಷರಾಗ್ಲಿ ನಮ್ಮ ಆರ್ ಅಶೋಕ್ ಎಲ್ಲರೂ ನಾನು ನಿಮ್ಮ ಜೊತೆ ಇರ್ತೀವಿ ದಯವಿಟ್ಟು ಇದು ಪೊಲೀಸ್ ಸ್ಟೇಷನ್ನು ನ್ಯಾಯ ಕೇಳಕ್ಕೆ ಅಂತ ನಾವೆಲ್ಲೆಲ್ಲಿ ಸೇರಿದೀವಿ ಹಾಗಾಗಿ ದಯವಿಟ್ಟು ಸಮಾಧಾನದಿಂದ ಮಾತುಗಳನ್ನಾಡೋಣ ರಾಷ್ಟ್ರೀಯತೆ ವಿಚಾರ ಬಂದ್ರೆ ನಮ್ಮನ್ನ ಬೆಂಬಲಿಸುವಂತಹ ಸಾಕಷ್ಟು ಮನಸ್ಸುಗಳಿದಾವೆ ಅಂತಹ ಮನಸ್ಸುಗಳನ್ನು ಕೂಡ ನಾನಿಲ್ಲಿ ಉಲ್ಲೇಖ ಮಾಡ್ತಾ ಹೇಳ್ತೀನಿ ಬಂಧುಗಳೇ ನನ್ನೆಲ್ಲ ಮೊನ್ನೆ ಯೋಗಿ ಆದಿತ್ಯನಾಥ್ ಬೇಕಲ್ವಾ ಮನುಷ್ಯ ಬಂದು ನಿಮಗೆ ಹೇಳ್ತಿರೋದು ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶದಲ್ಲಿ ಇವತ್ತು ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಆದ್ರೆ ಉತ್ತರ ಪ್ರದೇಶ ಜನ ಚುನಾವಣೆ ಬಂದಾಗ ನನ್ ಗೌಡ ನನ್ನ ಲಿಂಗಾಯತ ನನ್ನ ಕುರ್ಬ ನ ಎಸ್ ಸಿ ಎಸ್ ಜೆ ಆಗಿ ಓಟಾಕಲ್ಲ ಅವ್ರ ಹಿಂದೂಗಳ ಓಟಾಕ್ತಾರೆ ಚುನಾವಣೆ ಬಂದ ಕೂಡ ಈ ಚುನಾವಣೆಗೆ ಬಂದ ಕೂಡ ಉದಯಣ್ಣ ಕವರಿಗೆ ಕಾಸ ಕೊಟ್ಟ ಅಕ್ಷತೆ ಇಟ್ಟು ಇಲ್ಲಿ ಟಿಸಿ ತಮ್ಮಣ್ಣವರು ಒಳ್ಳೆ ಕೆಲಸ ಮಾಡಿದ್ರು ಸ್ವಾಮಿ ಅಣ್ಣನ ಇದ್ರು ಇವ್ರಿಬ್ಬರು ಬಿಟ್ರಿ ಜೂಜಾರ ಗೆಲ್ಲಿಸ್ಬಿಟ್ರಿ ನೀವು ನೀವು ಚುನಾವಣೆ ಬಂದಾಗ ಕವರಿ ಕಾಸಾಕೋರ್ನ ಜೂಜಾರ್ ಸೋರ್ನ ಗೆಲ್ಲಿಸ್ಬಿಟ್ಟು ಯೋಗಿ ಆದಿತ್ಯನಾಥ್ ಬರ್ಬೇಕು ಅಂದ್ರೆ ಅಲ್ಲಿಂದ ಕಟ್ಟಬರ್ಬೇಕು ನಮ್ಮ ಹತ್ರನ ಆ ಶಕ್ತಿ ಇದೆ ಅದಕ್ಕೆ ಅವಕಾಶ ಮಾಡ್ಕೋಬೇಕಾದ್ರೆ ನೀವು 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 ಬರೀ ಇಬ್ಬರಿಚನೆ ಹಾಕಿದ್ರೆ ಸಾಕಾಗಲ್ಲ ಮನೆಗೆ ಹೋಗಿ ಆತ್ ಕೂಡ ನೀವು ಹಿಂದೂಗಳಾಗಿ ಇರ್ಬೇಕು ಬಂಧುಗಳೇ ನೇರವಾಗಿ ವಿಚಾರಕ್ಕೆ ಬರ್ತೀನಿ ಬಂಧುಗಳೇ ಹೋರಾಟಗಳಿಗೆ ಬೆಂಬಲವಾಗಿ ಬೆಂಗಾವಲಾಗಿ ನಿಂತಿರುವಂತ ಜೆ ನ ಎಲ್ಲ ಮುಖಂಡರೇ ಆಗಮಿಸಲಿರುವಂತಹ ಜೆಡಿಎಸ್ನ ನೇಮಕಂಡಿರುವಂತಹ ನಿಖಿಲ್ ಕುಮಾರಸ್ವಾಮಿ ಅವರೇ ಈ ಮಂಡ್ಯದಲ್ಲಿ ಏನೇ ಹೋರಾಟ ಇದ್ರು ಕೂಡ ಅದಕ್ಕೆ ಸದಾ ಒಂದು ದೊಡ್ಡ ಆತ್ಮಸ್ಥೈರ್ಯವನ್ನು ತುಂಬುವಂತಹ ಕುಮಾರಣ್ಣ ಅವರೇ ಹಾಗೂ ಎರಡ್ ಸಾವಿರದ ಇಪ್ಪತ್ಮೂರ ಸರ್ಬಾರಿ ಸರ್ಕಾರ ಬರುತ್ತೆ ಅಂತ ಬಂದಿರೋದು ಗ್ಯಾರಂಟಿ ಇಲ್ವಾ ಬಂದಿದೆ ಅಂತ ಗೊತ್ತಾಗ್ತಿಲ್ವಾ ಮೊದಲು ಇದೇ ಪೊಲೀಸ್ ಇಲಾಖೆಯವರು ಇವ್ರ ಮೇಲೆ ದಾಳಿ ಆಗಿತ್ತು ಯುಎಪಿಎಸ್ಟಿವಿಟೀಸ್ ಪ್ರಿವೆನ್ಷನ್ ಹಾಕ್ಬಿಟ್ಟು ಹುಬ್ಬಳ್ಳಿಯಲ್ಲಿ ಪೊಲೀಸ್ ಚೀಫ್ ಚೆಕಪ್ ಮಾಡಿದವ್ರ ಮೇಲೆ ಕೇಸ್ ಹಾಕಿದ್ರು ಸಿದ್ದರಾಮಯ್ಯ ಅವರು ಅಧಿಕಾರಕ್ಕೆ ಬಂದ ಕೂಡಲೇ ಕ್ಯಾಬಿನೆಟ್ ಎದುರುಗಡೆ ಇತ್ತು ಕೇಸನ್ನು ವಾಪಸ್ ಇಲ್ವಾ ಡಿಜೆಹಳ್ಳಿ ಕೆಜೆಹಳ್ಳಿ ಪ್ರಕರಣದಲ್ಲಿ ದಲಿತ ಬಂದ್ ಆಗಿರುವಂತ ಅಖಂಡ ಶ್ರೀನಿವಾಸ ಮೂರ್ತಿ ಅವ್ರ ಮನೆ ಮೇಲೆ ದಾಳಿ ಆಯ್ತು ಆರು ಗ್ರೂಪದ ಕೇಸ್ ವಾಪಸ್ ತಗೊಂಡ್ರ ಇಲ್ವಾ ಇದೇ ಒಗ್ತಾ ಇದೆ ಅಂತ ಹೇಳ್ಬಿಟ್ಟು ಹಿಂದೂಗಳ ರೈತರ ಭೂಮಿಯನ್ನ ಕಬಳಿಸಲಿಕ್ಕೆ ನೋಟಿಫಿಕೇಶನ್ ಮಾಡ್ತಿದ್ರ ಅಲ್ವಾ ನನ್ನೆಲ್ಲ ಮೊನ್ನೆ ಈದು ಈದ್ ಸಭೆನಲ್ಲಿ ಹೇಳ್ತಾರೆ ಮುಸಲ್ಮಾನರು ಶಾಂತಿ ಪ್ರಿಯರು ಶಾಂತಿ ಪ್ರಿಯರು ಕಲ್ಲೋಡಿದಾರಲ್ಲ ಇವರೇ ಶಾಂತಿ ಪ್ರಿಯರೇ ಸಿದ್ಧಾಮಯ್ಯನವರೇ ಜಗತ್ತಲ್ಲಿ ಐವತ್ತೇಳು ಇಸ್ಲಾಮಿಕ್ ರಾಷ್ಟ್ರಗಳಿದಾವೆ ಐವತ್ತೇಳು ಇಸ್ಲಾಮಿಕ್ ರಾಷ್ಟ್ರಗಳು ಯಾರು ಒಂದು ದೇಶದಲ್ಲಿ ಶಾಂತಿಯಿಂದ ಇದ್ದಾರೆ ಅಂದ್ರೆ ಅವರು ಅವ್ರು ಎಲ್ಲ ಮೈನಾರಿಟಿ ಇದ್ದಾರೆ ಬೇರೆಯವ್ರನ್ನ ಶಾಂತಿಯಿಂದ ಇರೋ ಕೊಟ್ಟಿದ್ದಾರೆ ಅಂದ್ರೆ ಹೆಂಗ ಶಾಂತಿ ಪ್ರಿಯರು ಶಾಂತಿ ಪ್ರಿಯರ ಮತ್ತೂರಿನ ನಾಗರಿಕಲ್ಲೋಡಿದ್ದಾರೆ ಮಳೆ ಇದೇ ಮಂಡ್ಯ ಜಿಲ್ಲಾ ನಾಗಮಂಗಲದಲ್ಲಿ ನಮ್ಮ ಗಣೇಶನ್ ಕೂಡ ಬಂಧಿಸಿ ಕರ್ಕೊಂಡು ಹೋಗುವಂತ ಸ್ಥಿತಿ ಬಂದೋಯ್ತು ಇವತ್ತು ನಮ್ಮ ಮದ್ದೂರಿನಲ್ಲಿ ಈ ಪರಿಸ್ಥಿತಿ ಬಂದಿದೆ ಬಂಧುಗಳೇ ಹಾಗಾಗಿ ನಾನು ನಮ್ಮ ಪೊಲೀಸ್ ಇಲಾಖೆಯವರನ್ನು ಕಂಡಿದ್ದಾಳೆ ಯಾಕಂದ್ರೆ ಇವತ್ತು ಗಣೇಶ ಪ್ರೊಸೆಷನ್ ಆಯ್ತು ಅಂತಂದ್ರೆ ಪೊಲೀಸರು ಸರ್ಪಗಾವಲ್ನಲ್ಲಿ ಬರ್ತಾರೆ ಯಾಕೆ ಯಾಕೆಂತಂದ್ರೆ ಒಂದಿನ ಮದ್ಯ ಮಾತಾಡೋಕ ಮಾತಾಡೋ ಪೊಲೀಸರು ಬೈಬೋಣ ನೀನು ನನ್ನ ಹೆಣ್ಣ ಬೈಬೇಡೋದಿಲ್ಲ ನಾ ಪೊಲೀಸರು ನಾನು ಪೊಲೀಸರು ಮುಂದೆ ಪೊಲೀಸರ ಯಾಕೆಂತಂದ್ರೆ ನಿಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗತ್ತೆ ಅಂತಲ್ಲ ಬೇರೆಯವರಿಂದ ನಿಮಗೆ ತೊಂದರೆ ಆಗಬಾರ್ದು ಅಂತ ಬರ್ತಾರೆ ಅಲ್ಲ ಕಲ್ಪಿಸಾಡೋರು ಯಾರು ಕಲ್ಪಿಸಾಡೋರು ಯಾರು ಕಲ್ಪಿಸಾಡೋರು ಈ ದೇಶದಲ್ಲಿ ಹುಟ್ಟಿ ಇಲ್ಲಿ ನೀರ್ ಕುಡಿದು ಇಲ್ಲಿ ಅನ್ನ ತಿಂದು ಗಡಿ ಆಚೆಗೆ ನಿಷ್ಠೆ ಇಟ್ಕೊಂಡಿರೋಂತವ್ರು ಅವ್ರು ಕಲ್ಪಿಸಾಡ್ತಾರೆ ಅಂತ ಬರ್ತಾರೆ ಇವತ್ತು ನಾ ಪೊಲೀಸ್ ಇಲಾಖೆಗೆ ಸ್ಪೆಸಿಫಿಕ್ ಆಗಿ ಇಷ್ಟೇನೆ ಮನವಿ ನಮ್ಮ ಎಲ್ಲ ಮಾತಾಡಬಾರ ಬಯೋದಾದ್ರೆ ಓಟಾಗ್ತೇನೆ ಮಾತಾಡೋ ಬೈ ಬೆಳೆ ಅಂತ ಕಚ್ಚಬ್ದಲ್ಲ ಪೊಲೀಸ್ ಇಲಾಖೆಯವರು ಇವತ್ತು ಎಲ್ಲಾ ಕಡೆ ಗಣೇಶ ಪ್ರೋಶಸ್ ಒಂದು ಚಿಕ್ಕ ಕೂಡ ನಮ್ಮ ಪ್ರೊಟೆಕ್ಷನ್ ಬಂದು ನಿಂತ್ಕೊಳ್ತಾರೆ ಆದ್ರೆ ಇವತ್ತು ಪೊಲೀಸ್ ಇಲಾಖೆ ನೀವು ಬೈತಿರಲ್ಲ ಪೊಲೀಸ್ ಇಲಾಖೆ ಇದೇ ಉತ್ತರ ಪ್ರದೇಶದಲ್ಲಿರುವಂತ ಪೊಲೀಸರು ನಮ್ಮ ಗಳಲ್ಲಿ ಬಂದು ಅವರು ಟೀಚೆಗೆ ಡಾನ್ಸ್ ಮಾಡ್ತಾರೆ ಯಾಕೆ ಹೇಳಿ ಅಲ್ಲಿ ಯೋಗಿ ಆದಿತ್ಯನಾಥ್ ಇದಾರೆ ತಾಲಿಬಾನಿ ಮನಸ್ಥಿತಿ ಇರುವಂತ ಸಿದ್ದರಾಮಯ್ಯನ ಕೂರಿಸ್ಬಿಟ್ಟು ಯೋಗಿ ಆದಿತ್ಯನಾಥ್ ಅವರನ್ನು ನಿಯ ಮಾಡಲ್ಲ ಇವತ್ತು ರಾಜ್ಯದಲ್ಲಿ ರಾಜ್ಯದಲ್ಲಿ ಯೋಗಿ ಆದಿತ್ಯನಾಥ್ ಅಂತ ಮನಸ್ಥಿತಿ ಕೊಡೋರು ಅಧಿಕಾರ ಕೂರಿಸಿದ್ರೆ ಇದೇ ಪೊಲೀಸರು ನಮ್ಮ ಜೊತೆ ಅವರು ಸ್ಟೆಪ್ ಹಾಕಿರೋರು ಪೊಲೀಸರು ಬರೀಕೋಬೇಡಿ ನೀವು ಅವರು ಕಾನೂನು ಸುವ್ಯವಸ್ಥೆನ ಕಾಪಾಡಬೇಕು ಅಂತ ಹೇಳಿ ಅವ್ರಿಗೆ ಮಂಚರ್ತೇ ಮೇಲ್ಗಡೆಯಿಂದ ನಿಮಗೆ ನಾರ್ಮಂಗಲದಲ್ಲಿ ಆರ್ಡ್ರೇನ್ ಬಂತು ಗೃಹ ಸಚಿವರು ಬಂದ್ರ ಕಲ್ಪಿಸಾಡದಾಗ ಬಂದ್ರ ಅಂಗಡಿಗ ಸುಟ್ಟಾಕ್ತ ಬಂದ್ರ ಸಣ್ಣ ಪುಟ್ಟ ಘಟನೆ ಅಂದ್ರು ಅಂತವ್ರು ನೀವು ಅಧಿಕಾರದಲ್ಲಿ ಕೂರಿಸ್ಬಿಟ್ಟು ಪೊಲೀಸರನ್ನ ಬಂದುಗಳ ನಾನು ಇಷ್ಟೇ ಸ್ಪೆಸಿಫಿಕ್ ಆಗಿ ಪೊಲೀಸ್ ಇಲಾಖೆ ಎಲ್ಲ ವರಿಷ್ಠ ಅಧಿಕಾರಿಗಳಿದ್ರಿ ನಮ್ಮ ಹುಡುಗರು ಡಿಮಾಂಡ್ ಇಷ್ಟೇನೆ ಅಲ್ಲಿ ಪ್ರೊಸೆಷನ್ ಹೋಗ್ತಾ ಇರ್ಬೇಕ್ರೆ ಕಲ್ಲು ಬಿಸಾಡಿದ್ರಲ್ಲ ನೀವು ಮುಂಜಾಗ್ರತಾ ಕ್ರಮ ಒಳಗಡೆ ಜಪ್ತಿ ಮಾಡಕ್ಕೆ ಸಿದ್ದರಾಮಯ್ಯ ಬಿಡೋಲ್ಲ ನಮ್ಗೆ ಗೊತ್ತು ಆದ್ರೆ ನಮಗೆ ಪೊಲೀಸ್ ಇಲಾಖೆಯವರು ನಮಗೆ ಸ್ಪಷ್ಟವಾಗಿ ಭರವಸೆ ಕೊಡಬೇಕು ಆ ಮಸೀದಿ ಒಳಗಡೆ ಮಸೀದಿ ಒಳಗಡೆ ಕಲ್ಲು ಹೋಯ್ತು ಕಲ್ಲವನು ಆ ಮುಲ್ಲ ಆ ಮುಲ್ಲ ಅರೆಸ್ಟ್ ಆಗಬೇಕು ಆ ಕಲ್ಲು ಬಿಸಿದವರು ಅರೆಸ್ಟ್ ಆಗಬೇಕು ಹಾಗೆ ನಮ್ಮಲ್ಲಿ ಇಲ್ಲಿ ನಮ್ಮ ಹೆಣ್ಮಕ್ಳು ಬಂದು ಪ್ರೊಟೆಸ್ಟಿ ಬಂದ್ರೆ ಅಲ್ಲಿ ಒಬ್ಬ ಹೆಣ್ಮಕ್ಳು ಮೇಲೆ ಅವರಿಗೆ ಲಾಠಿ ಚಾರ್ಜ್ ಮಾಡ್ತಿರಲ್ಲ ಯಾರ ಲಾಠಿ ಗೆ ಅವಕಾಶ ಮಾಡಿಕೊಟ್ಟಂತವ್ರು ಅವ್ರ ಮೇಲೆ ಲಾಠಿ ಬೀಸೋರು ಯಾರಿದವ್ರೆ ಆ ಅಧಿಕಾರಿಗಳ ಮೇಲೂ ಕೂಡ ಆಕ್ಷನ್ ಆಗಬೇಕು ಪೊಲೀಸ್ ಇಲಾಖೆ ಮೇಲೆ ನಾವು ವಿಶ್ವಾಸ ಇಡಬೇಕು ಅಂತಂದ್ರೆ ಇಲಾಖೆ ಮೇಲೆ ನಾವು ವಿಶ್ವಾಸ ಈಗಲೂ ನಾನು ಎಲ್ಲ ನಮ್ಮೆಲ್ಲ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ನಿಮಗೆ ಭರವಸೆ ಕೊಡ್ತೀನಿ ನಮ್ಮ ಹುಡುಗರು ಯಾರು ಕೂಡ ಕಲ್ಲೂಡೆ ಸಂಸ್ಕೃತಿಯಿಂದ ಅಲ್ಲ ಆತ್ಮರಕ್ಷಣೆಗೋಸ್ಕರವಾಗಿ ವಾಪಸ್ ತಿರುಗಿ ನಿಲ್ ಆಮೇಲೆ ಆಗಲೂ ಒಂದು ಯೋಚನೆ ಮಾಡಿ ಏಳ್ನೂರು ವರ್ಷಗಳ ಕಾಲ ಇಸ್ಲಾಮಿಕ್ ರೂಲ್ ಇರ್ಬೋದು ಇನ್ನೂರು ವರ್ಷ ಬ್ರಿಟಿಷ್ ರೂಲ್ ಇರ್ಬೋದು ಇಷ್ಟಾಗಿ ಎಂಬತ್ ಪರ್ಸೆಂಟ್ ಹಿಂದೂಗಳಿದ್ರೆ ಅಂದ್ರೆ ನಮ್ಮ ಹತ್ರ ಹೋರಾಟ ಅನುಭವ ನಮ್ಮ ಹತ್ರ ನಾವು ಆದರ್ಶವಾಗಿ ಶಿವಾಜಿ ಮಹಾರಾಜರು ಇಟ್ಕೊಂಡಿದೀವಿ ರಾಣ ಪ್ರತಾಪ್ ಇಟ್ಕೊಂಡಿದ್ದೀವಿ ನಮ್ಮ ನಮ್ಮವರ ಯಾರ ಮೇಲೂ ಕೂಡ ದೌರ್ಜನ್ಯ ಮಾಡಿದ್ದ ಉದಾಹರಣೆ ಇಲ್ಲ ಹಿಂದೂಸ್ ನವರ ರಿಯಾಕ್ಟ್ ಅವ್ರು ಯಾರಿಗೂ ಕಲ್ಪಿಸೋಣ ಕಲ್ಪಿಸೋಣ ಸುಮ್ಮನೆ ಬಿಡಲ್ಲ ಪೊಲೀಸ್ ಇಲಾಖೆಗೆ ದಯವಿಟ್ಟು ಮನವಿನ ಮಾಡ್ಕೊಳ್ತೀನಿ ನಾವು ಶಾಂತಿಯುತವಾಗಿ ತೆರಳುತ್ತೀವಿ ಆದ್ರೆ ನೀವು ಸ್ಪೆಸಿಫಿಕ್ ಆಗಿ ನಮಗೆ ಭರವಸೆ ಕೊಡಿ ಆ ಮುಲನ್ನ ಅರೆಸ್ಟ್ ಮಾಡ್ತೀರಾ ಅದೇ ರೀತಿಯಲ್ಲಿ ಕಳ್ತೀರಲ್ಲ ಆ ಕಳ್ ತಗೊಂಡೋಗಿರೋರು ಯಾರು ಆ ಮಸೀದಿನ ಬಾಗಿಲು ಮುಚ್ಚಿಸ್ಬೇಕು ನೀವು ಮಸೀದಿ ಕಲಿತಾ ನಿಮ್ಮ ಮೈಸೂರಿನಲ್ಲಿ ಕ್ಯಾತ್ಮಾರ್ನಳ್ಳಿನಲ್ಲೂ ಕೂಡ ಎರಡ್ ಸಾವಿರದ ಹದಿನೈದರಲ್ಲಿ ಇದೇ ಸಿದ್ದರಾಮಯ್ಯ ಇರ್ಬೇಕಾದ್ರೆ ರಾಜು ಮಾಡ್ರಿ ಕೆಲಸ ಆಯ್ತು ಆವತ್ತು ನೀವು ಮಸೀದಿ ಬಿಟ್ಟಿಲ್ಲ ಅವತ್ತು ಮಸೀದಿ ಮುಚ್ಚಿಸಿದೀನಿ ನೀವು ಕೇಳ್ತೀನಿ ನೀವು ಸ್ಪೆಸಿಫಿಕ್ ಆಗಿ ನಮಗೆ ಭರವಸೆ ಕೊಡ್ತೀರಾ ನಾವು ಶಾಂತಿಯುತವಾಗಿ ಮನೆ ಕರೋತೀವಿ ನಾನ್ ಪೊಲೀಸ್ ಇಲಾಖೆಯಿಂದ ಈ ಭರವಸೆನ ಭರವಸೆನ ನಾನು ಇಷ್ಟನ್ನ ಕೇಳ್ತೀನಿ ನಿಮ್ಮೆಲ್ಲರ ಪರವಾಗಿ ಇನ್ನು ಏನಾದ್ರು ನಿಮ್ಮ ಡಿಮಾಂಡ್ ಇದ್ರೆ ಹೇಳಿ ನಾನು ಪೊಲೀಸರಿಗೆ ಹೇಳ್ತೀನಿ ಅಥವಾ ನಮ್ಮ ಸರ್ಕಾರಕ್ಕೆ ಕೇಳಿ ಬೈತೇನೆ ಮತ್ತೆ ದೇವ್ರ ಅಲ್ಲನ್ ಬಿಟ್ಟರೆಲ್ಲೇ ಅಂದ್ರೆ ಪ್ರೇರದೇ ಇಲ್ಲ ಅಂತಿರಲ್ಲ ಆರಪ್ಪ ಇಲ್ಲಿಗೆ ಹಾಕ್ರಿ ಬಂದಿದ್ರಿ ನೀವು ನಿಮ್ಮದು ಮರುಭೂಮಿನಲ್ಲಿ ಹುಟ್ಟಿದಂತ ಬರಡು ನಿಮ್ದು ಅಲ್ಲಿ ನಮ್ದು ಸಮೃದ್ಧವಾದ ಧರ್ಮ ಇದು ನೆಲ ಜನನ ಪ್ರೀತಿಸ್ತೀವಿ ನಾವ್ ಇಲ್ಲಿ ನಿಮ್ಮ ಮಸೀದಿ ಎದರಗಳ ಒಕ್ಕೊಳ್ಳೆ ಕೂಪರ್ ಅಂತ ನೀವು ಮಾತ್ರ ಅಲ್ಲೋ ಬಿಟ್ರಿ ದೇವರ ಇಲ್ಲ ಅಂತ ಮೂರು ವರ್ಷ ಮೂರು ಅತ್ತು ಬಮ್ಮಡಿ ಬಜಾಯಿಸ್ತೀರಿ ಅದನ್ನ ನಾವು ಕೇಳಿಸ್ಕೊಳ್ಳಲ್ವಾ ಆ ಮಸೀದಿ ಎದರಗಳ ಒಕ್ಕೊಳ್ಳೆ ಮಾಡ್ಬೇಡಿ ಮಸೀದಿ ಎದರಗಳ ಒಕ್ಕೊಳ್ಳೆ ಟೀಚ ಹಾಕಬೇಡಿ ಅಂತ ಹೇಳ್ತಿರಲ್ಲ ಇದನ್ನ ಪೊಲೀಸ್ ರ ಕೂಡ ನ್ಯಾಯ ಇಲ್ಲ ಆಳೋರಿ 2.5 ವರ್ಷಕ್ಕೆ ಬದಲಾಗ್ತಾರೆ ಆಳೋರಿ ಎರಡೂವರೆ ವರ್ಷಕ್ಕೆ ಬದಲಾಕ್ತಾರೆ ಆದರೆ ನೀವು ನೀವು ಸರ್ವೇಸ್ ಇರೋವರೆಗೂ ಕೂಡ ಜನರ ಸೇವೆಯನ್ನು ಮಾಡುವಂತವ್ರು ದಯವಿಟ್ಟು ನಿಮ್ಮಿಂದ ನಾವು ಇದನ್ನ ನಿರೀಕ್ಷೆ ಮಾಡಲ್ಲ ಅನ್ನೋದನ್ನ ವಿನಮ್ರವಾಗಿ ನಾನು ಬಯಸ್ತೇನೆ ಈಗ ನಮ್ಮ ಹುಡುಗರದ ಏನ್ ಡಿಮಾಂಡ್ ಇದೆ ಪ್ರೊಸೆಷನ್ ತಗೊಂಡು ಹೋಗ್ತಾರೆ ಮಾಡ್ಕೊಡಿ ಜೊತೆಗೆ ಮಸೀದಿ ಏನಿದೆ ಮಸೀದಿನ ಕಲ್ಲಾಗಿ ಬಂತು ಆ ಮುಲ್ಲ ಯಾರು ಅವರು ಅರೆಸ್ಟ್ ಆಗ್ತಾರೆ ಅರೆಸ್ಟ್ ಮಾಡ್ತೀವಿ ಇಂತ ಸ್ಪೆಸಿಫಿಕ್ ಟೈಮ್ ಒಳಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನೀವು ಭರವಸೆನ ಕೊಟ್ಟರೆ ನಾವು ಇಲ್ಲಿಂದ ಡಾಕ್ಟರ್ ಸಿದ್ದರಾಮಯ್ಯನವರು ಬಹಳ ಮಾತಾಕಿ ಹಾಗೂ ಈ ಒಂದು ಆಯ್ತು ಈ ಪಕ್ಷಾತೀತ ಮುಖ್ಯಮಂತ್ರಿ ಆದಾಗ ತಾಯಿ ಚಾಮುಂಡೇಶ್ವರಿಗೆ ಅವಮಾನ ಮಾಡೋ ರೀತಿನಲ್ಲಿ ಒಂದಿಂಚ ಮಾತಾಡಿದ್ರು ಬಹಳ ಮಾತಾಕಿ ತಾಯಿ ಚಾಮುಂಡೇಶ್ವರಿಗೆ ಅವಮಾನ ಮಾಡೋ ರೀತಿಯಲ್ಲಿ ಮಹೀಷ ದಸರಾ ಅನ್ನೋ ಒಂದು ಅನಿಷ್ಟ ಪದ್ಧತಿಯನ್ನ ಪ್ರಾರಂಭ ಮಾಡಿದ್ರು ಆ ಮಹಿಷಾ ದಸರಾವನ್ನ ಹೊಸಕಿ ಹಾಕಿದೀವಿ ಮೆಟ್ಟಿ ನಿಂತಿದಿವಿ ಇಲ್ಲಿ ಬಂದಿರೋದು ಇಲ್ಲಿ ಬಂದಿರೋದು ಕೂಡ ಹಿಂದೂಗಳಿಗೆ ರಕ್ಷಣೆ ಕೊಡಬೇಕು ಕಲಬಾರ್ದವರಿಗೆ ಪನಿಷ್ಮೆಂಟ್ ಆಗಬೇಕು ಅದಕ್ಕೋಸ್ಕರ ನಾವು ಬಂದಿರೋದು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಯುವಕರು ಸೇರಿದಿರಿ ನಿನ್ನೆ ರಾತ್ರಿಯಿಂದಲೂ ಹೋರಾಟ ಮಾಡ್ತಾ ಹಾಗೆ ಈ ಹೋರಾಟಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ ಅವರ ಸಹಕಾರದಿಂದಲೇ ಇವತ್ತು ರಾಜ್ಯಕ್ಕೆ ಇಲ್ಲಿ ನಡೀತಾ ಇರೋದು ಏನು ಅನ್ನೋದು ಗೊತ್ತಾಗಿದೆ ವಿಚಾರ ಬಂದಂತ ಸಂದರ್ಭದಲ್ಲಿ ಇದೇ ಮಂಡ್ಯ ಬಂದಿದ್ದೆ ನಾವು ಹೇಳಿದ ಹೊತ್ತು ದಯವಿಟ್ಟು ಈ ಸಾರಿ ಏನಾದ್ರೂ ಕಾಂಗ್ರೆಸ್ಗೆ ಓಟ್ ಹಾಕಿದ್ರೆ ಸ್ಥಾಪನೆ ಆಗುದು ಕನ್ನಡಿಗರ ಸರ್ಕಾರ ಅಲ್ಲ ತಾಲಿಬಾನಿ ಸರ್ಕಾರ ಅಂತ ಹೇಳಿದ್ದೆ ದಯವಿಟ್ಟು ಪೊಲೀಸ್ ಪ್ರೈವೇಟ್ ಪೊಲೀಸ್ ಇಲಾಖೆದು ಪೊಲೀಸ್ ಸ್ಟೇಷನ್ ಪೊಲೀಸರು ನಾನು ಯಾವತ್ತೂ ಆಫ್ ಮಾಡಿ ಪೊಲೀಸರು ಅಂತಲ್ಲ ಡಿಜೆ ಆಫ್ ಮಾಡ್ತೀನಿ او الله ان نار مديتا هو قائدن نوڪو يا نتا دي چمبو